ರೈತರ ಮೇಲೆ ದಬ್ಬಾಳಿಕೆ ಮಾಡ್ತಕ್ಕಂಥ ಬ್ಯಾಂಕ್ ಸಿಬ್ಬಂದಿಗಳಿಗೆ, ಟ್ರ್ಯಾಕ್ಟರ್ ಜಪ್ತಿ ಮಾಡ್ತಕ್ಕಂಥ ಕೊಟಕ್ ಬ್ಯಾಂಕಿಗೆ, ಕೊಟಕ್ ಬ್ಯಾಂಕ್ ಸಿಬ್ಬಂದಿಗೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ?
ರೂಲ್ಸ್ ಆಯ್ತು, ಅವ್ರ ರೂಲ್ಸ್ ಪ್ರಕಾರ ಸೀಸ್ ಮಾಡ್ರ ಮಾಡ್ಲಿ. ನಾವು ರೊಕ್ಕ ಎಲ್ಲ ಕಟ್ಟಿವಿ, ನಮಗೆ ದಂಡ ಕಟ್ಟಬೇಕಲ್ಲ ಅವರು, ಕೊಡಕ್ ತಯಾರಿಲ್ಲ ಅವರು.
ನೋಡ್ರಿ, ಸಾಲ ಕೊಡೋ ಹೊತ್ನ್ಯಾಗ ಅವ್ರು ಏನೇನು ನಿಯಮಾವಳಿ ಇದಾವ ಅದ್ರ ಪ್ರಕಾರ ಎಲ್ಲ ನೋಟ್ ಮಾಡ್ಕೊಂಡಿರ್ತಾರೆ. ಅದ್ರ ಪ್ರಕಾರನ ನಮ್ಮ ಕಡೆಯಿಂದ ಸಹಿ ಮಾಡ್ಕೊಂಡಿರ್ತಾರೆ ರೈತರ ಕಡೆಯಿಂದ. ಯಾವಾಗಾದ್ರೂ ಅಡ್ವಾನ್ಸ್ ಕಟ್ಬೇಕಂತೇಳಿ ಎಲ್ಲಿ ರೈತನ ತೋರ್ಸನ್ರಿ ಅವ್ರನ್ನ.
ಈಗ ಟ್ಯಾಕ್ಟ್ರಿ ರೊಕ್ಕ ಕಟ್ಟಿವಲ್ಲ ನಾವು, ಕಟ್ಟಿದ್ರು ಬಿಡಕ್ ತಯಾರಿಲ್ಲ ಅವ್ರ ಗಾಡಿನ.
ಈಗ.
ಹತ್ತು ದಿವಸ ಆತು. ಮ ಇವ್ರ ಮ್ಯಾಗ ಯಾವ ಕೇಸ್ ತೊಗೊಂತಾರೆ, ಯಾವ ಕ್ರಮ ತಗೋ ಸರ್ಕಾರ ತೊಗೊಳ್ತಾ, ಯಾರು ತೊಗೊಂಡ್ ತೋಲಿಲ್ಲ. ತಹಸೀಲ್ದಾರ್ ಸಾಹೇಬ್ರು ಬರ್ಬೇಕಿಲ್ಲಿ, ಮಧ್ಯಸ್ಥಿಕೆ ವಹಿಸ್ಬೇಕು ತಹಸೀಲ್ದಾರ್ ಸಾಹೇಬ್ರು. ರೈತರ ರೊಕ್ಕ ಕಟ್ಟಿದ್ರು ಹತ್ತು ದಿವಸ ಆದ್ರೂ ಟ್ಯಾಕ್ಟ್ರಿ ಬಿಟ್ಟಿಲ್ಲ ಅಂದ್ರ ಏನ್ ರೈತರ ಬಳಿ ಕಟ್ಕೊಂಡು ಕೂತು ಅಂತ ತಿಳ್ಕೊಂಡ್ರಲ್ಲ ಇವರು. ಏನು ಅಂತಕ್ಕಂಥ ಒಂದು ಬ್ಯಾಂಕು ರೈತರಿಗೆ ಸಾಲ ಕೊಡ್ತಾ, ಟ್ರ್ಯಾಕ್ಟರ್ ಸಾಲ ಅಂತಂತೇಳಿ ರೈತರಿಗೆ. ನಮ್ಮ ಮುಗ್ಧ ರೈತರು ಇವರು, ಭಾಳ ಮುಗ್ಧ ರೈತರು. ಹಿರೇವತಿಗೆರೆ ಅವರು, ಕನಕಪ್ಪ ಚಲವಾದಿ ಅಂತೇಳಿ ಇವ್ರ ಹೆಸರು. ಇವರಿಗೆ ಲೋನ್ ಮ್ಯಾಗ ಟ್ರ್ಯಾಕ್ಟರ್ ಕೊಟ್ರ. ಒಂದ ಒಂದ್ ಕಂತು ಸರ, ಒಂದ ಒಂದ್ ಕಂತು ಕಟ್ಟೋದು ಬಾಕಿ ಉಳಿದಿದ್ದಕ್ಕಾಗಿ ಇವರ ಟ್ರ್ಯಾಕ್ಟರ್ನ ಬಂದು ರಾತ್ರಿ ಒಂದು ಗಂಟೆಗೆ ಒಂದು ಗಂಟೆಗೆ ಟ್ರ್ಯಾಕ್ಟರ್ ಸೀಸ್ ಮಾಡುವಂಗಿಲ್ಲ. ಯಾವ ಅಧಿಕಾರಿ ಬೈದ್ರು ಯಾರು ಬೈದ್ರು ಗೊತ್ತಿಲ್ಲ. ರಾತ್ರಿ ಒಂದು ಗಂಟೆಗೆ ಬಂದು ಇವ್ರ ಟ್ರ್ಯಾಕ್ಟರ್ನ ರೈತರ ಮೇಲೆ ದಬ್ಬಾಳಿಕೆ ಮಾಡಿ ಟ್ರ್ಯಾಕ್ಟರ್ ಸೀಸ್ ಮಾಡ್ಕೊಂಡು ಹೋಗ್ಯಾರ. ಆಮೇಲೆ ಮುಗ್ಧ ರೈತರು ಏನು ಗೊತ್ತಿಲ್ಲ, ಬಂದು ಬ್ಯಾಂಕ್ನವ್ರಿಗೆ ಬಂದು ಕೈಕಾಲು ಹಿಡ್ಕೊಂತ ಹೋಗ್ತಾರೆ, ಕೇಳ್ಯಾರ, ಅವ್ರು ಬಿಟ್ಟಿಲ್ಲ. ಇವ್ರ ಕೈಲಿ ಎಲ್ಲಾ ಕಂತನ ಬಾಕಿ ಉಳಿರುವಂತ ಕಂತು ಕಟ್ಸ್ಕೊಂಡ್ರ ಈ ರೈತರ ಕೈಲಿ. ಇವರು ಕಂತು ಕಟ್ಟಿ ಇವತ್ತಿಗೆ ಹತ್ತು ದಿನ ಆಯ್ತು. ಆದ್ರು ಕಂತು ಕಟ್ಟಿದ್ರು ಅವ್ರಿಗೆ ರೈತರಿಗೆ ಟ್ರ್ಯಾಕ್ಟರ್ನ ಬ್ಯಾಂಕ್ನವರು ವಾಪಸ್ ಕೊಟ್ಟಿಲ್ಲ. ಏನ್ ಹೇಳ್ತಾರಂತ ರೈತರು ಕಂತು ಕೊಟ್ಟಿವ್ರಿ, ನಮ್ಮ ಟ್ರ್ಯಾಕ್ಟ್ರಿ ಬಿಡ್ರಿ, ಟ್ರ್ಯಾಕ್ಟ್ರಿ ದುಡ್ಕೊಂತಿನ ಟ್ರ್ಯಾಕ್ಟ್ರಿ ಅಂತ ಕೇಳಿದ್ರ, ಏನ್ ನಿನ್ ಮ್ಯಾಗ ವಿಶ್ವಾಸ ಇಲ್ಲ, ಎಲ್ಲ ರೊಕ್ಕ ಕಟ್ಟು ನೀನು ಅಂದ್ರೆ ನಿಮ್ ಟ್ರ್ಯಾಕ್ಟ್ರಿ ಬಿಡ್ತೀವಿ ಅಂತೇಳಿ ಬ್ಯಾಂಕ್ ಅಧಿಕಾರಿಗಳು ರೈತರಿಗೆ ಹೇಳ್ಯಾರ ಅಂತೇಳಿ ರೈತರು ನಮ್ಗೆ ಹೇಳಿದ್ರು. ಈಗ ನೋಡ್ರಿ, ನಾವು ಅವ್ರು ಎಲ್ಲಾ ಕಂತು ಬಡ್ಡಿ, ಆ ಬಡ್ಡಿ, ದಂಡದ ಬಡ್ಡಿ, ನೋಟಿಸು ಗಿಟೀಸು ಅಂತೇಳಿ ಸುಡ್ಗಾಡ್ ಚಾರ್ಜ್ ಹಾಕೊಂಡು ರೈತರ ಮ್ಯಾಗ ಎಲ್ಲಾ ಬಡ್ಡಿ ಗಂಟು ಅಂತೇಳಿ ದಂಡ ಸಹಿತ ವಸೂಲಿ ಮಾಡ್ಕೊಂಡ್ರ. ನಮ್ಮ ರೈತರು ಎಲ್ಲಾ ರೊಕ್ಕ ಕಟ್ಟಿದ್ರು, ಅವ್ರು ಟ್ರ್ಯಾಕ್ಟರ್ ಕೊಟ್ಟಿಲ್ಲ. ಈಗ ಅವರು ಟ್ರ್ಯಾಕ್ಟ್ರಿ ಕಟ್ಟಿಂದ ಇವ್ರು ಹೆಂಗ್ ಹತ್ತು ದಿವಸಗಟ್ಲೆ ನಮ್ಮ ಟ್ರ್ಯಾಕ್ಟ್ರಿ ಇಟ್ಕೊಳಕ್ ಇವ್ರಿಗೆ ಅಧಿಕಾರ ಐತಿ? ರೊಕ್ಕ ಕಟ್ಟಿದಾರ ನಮ್ಮ ಟ್ರ್ಯಾಕ್ಟ್ರಿ ಬಿಡ್ಬೇಕಲ್ಲ, ಇವರು ಬಿಟ್ಟಿಲ್ಲ. ಈಗ ನಾವು ಈಗ ನಮ್ಮ ರೈತ ಕರ್ನಾಟಕ ರಾಜ್ಯ ರೈತ ಸಂಘದಿಂದ ನಾವು ರಾಜ್ಯ ಮಟ್ಟದಾಗ ಈ ಕುರಿತು ಹೋರಾಟ ಮಾಡ್ತೀವಿ. ಅಧಿಕಾರಿಗಳು ಬಹಳ ಸೊಕ್ಕಿಗೆ ಬಂದಾರ, ನಮಗೂ ಈಗ ಹೆಂಗ್ ಬೇಕಂಗಾರ ಅವ್ರು ಮಾತಾಡ್ಯಾರ. ಈಗ ನೋಡ್ರಿ, ನಮ್ಗೆ ಅವ್ರು ಹೆಂಗ್ ದಂಡ ವಸೂಲಿ ಮಾಡ್ಯಾರ ಹಂಗೆ ನಮ್ಮ ರೈತರಿಗೂ ದಂಡ ಕಟ್ಟಬೇಕು. ಒಂದು ದಿವ್ಸಕ್ಕೆ ಒಂದು ಟ್ರ್ಯಾಕ್ಟ್ರಿ ಆರು ಸಾವಿರ ರೂಪಾಯಿ ದುಡಿತೈತ್ರಿ ಒಂದ್ ದಿವ್ಸಕ್ಕ. ಹತ್ತು ದಿವಸ ಆಯ್ತು, ಈಗ ಯಾರು ರೊಕ್ಕ ಕೊಡ್ತಾರ ನಮ್ಗ? ಈಗ ನಮ್ಗ ಅವರು ಒಂದ್ ದಿವ್ಸಕ್ಕೆ ಆರು ಸಾವಿರ ರೂಪಾಯಿದಂಗ ಹತ್ತು ದಿವಸ ಈಗ ಕೇಳಿದ್ರೆ ಇನ್ನ ಎರಡು ದಿವಸ ಅಥವಾ ಒಂದ್ ದಿವಸ ಆಗುತ್ತೆ ನಮಗೆ ಟ್ರ್ಯಾಕ್ಟರ್ ತರ್ಸಕ್ ಅಂತ ಹೇಳ್ತಾರ. ಟ್ರ್ಯಾಕ್ಟರ್ ಎಲ್ಲಿ ಬಿಟ್ಟಾರ ಇವರು?
ಆ ಟ್ರ್ಯಾಕ್ಟರ್ ಬಿಟ್ಟಿದಾರೆ ಬೇಕಲ್ಲ, ಇಂತಲ್ಲಿ ಬಿಟ್ಟಿಲ್ಲ ಅಂತ ಹೇಳಕತ್ತಿಲ್ಲ ನಮ್ಗೆ ಅವರು. ಈಗ ಒಂದ್ ದಿವ್ಸಕ್ಕೆ ಆರು ಸಾವಿರ ರೂಪಾಯಿದಂಗ ನಮ್ಗೆ ನಾಳೆ ತನಕ ಅಂತಂದ್ರ ನಾವು ತಯಾರಿದೀವಿ, ನಾಳೆ ಟ್ರ್ಯಾಕ್ಟರ್ ಕೊಟ್ಟು ತೊಗೊಂಡು ಹೋಗ್ತೀವಿ. ನಾಳೆ ತನಕ ದಿವ್ಸಕ್ಕೆ ಆರು ಸಾವಿರ ರೂಪಾಯಿದಂಗ ಲೆಕ್ಕ ಮಾಡಿ ಅದೇಟ್ ರೊಕ್ಕ ಆಗುತ್ತಾ ನಮ್ಮ ರೈತರಿಗೆ ದಂಡ ಕಟ್ಟಬೇಕು. ನಾವು ಟ್ರ್ಯಾಕ್ಟರ್ ತೊಗೊಂಡು ಹೋಗ್ತೀವಿ. ಆಮೇಲೆ ರೈತರಿಗೆ ಕ್ಷಮ ಕೇಳ್ಬೇಕು. ಇವ್ರು ಬಂದು ರೈತರ ಮೇಲೆ ದಬ್ಬಾಳಿಕೆ ಮಾಡಿ ನಾವು ಸಹಿಸುವಂಗಿಲ್ಲ. ಈಗ ಈ ಮುಖಾಂತರ ನಾವು ಅಧಿಕಾರಿಗಳಿಗೆ ಎಚ್ಚರಿಕೆ ಕೊಡ್ತೀವಿ. ಬಂದವ್ರು ಬಂದು ಏನನ್ನೋದು ಹೇಳ್ಬೇಕಿಲ್ಲ. ಇಲ್ಲಪ್ಪ ನಾವು ಹೋರಾತ್ರಿ ಇಲ್ಲೇ ಒಲಿ ಹೂಡಿ ಇಲ್ಲೇ ಅಡಿಗೆ ಮಾಡ್ಕೊಂಡು ನಾವು ಇಲ್ಲೇ ಇರ್ತೀವಿ ಅಂತೇಳಿ ಈ ಮುಖಾಂತರ ಹೇಳ್ತೀವಿ.
ಇಲ್ಲಿರ್ತಕ್ಕಂಥ ಜಿಂದಾಲ್ ಇರ್ಬೋದು, ಎಲ್ ಎನ್ ಟಿ ಇರ್ಬೋದು, ಫ್ಯಾನ್ ಕಂಪ್ನಿಯವ್ರು ಇರ್ಬೋದು, ಒಂದಲ್ಲ ಒಂದು ರೀತಿ ಏನದ ಬ್ಯಾಂಕ್ ಕೂಡ ನಿರಂತರವಾಗಿ ಮೋಸ ಮಾಡಕಂತಿದ್ದಾರೆ. ಆ ಈ ಮೋಸವನ್ನು ನಾವು ಸಹಿಸ್ಕೊಳ್ಳೋಕೆ ತಯಾರಿಲ್ಲ. ಕರ್ನಾಟಕ ರಾಜ್ಯ ರೈತ ಸಂಘ ಖಂಡನೆ ಮಾಡ್ತೀವಿ ನಾವು. ಯಾಕಂದ್ರೆ ಈ ಇತ್ತಿತ್ತಾಗಿಂತ ಕೆಲವಷ್ಟು ಫರ್ಟಿಲೈಸರ್ಗಳು ಬಂದಿದ್ದಾವೆ ಡೂಪ್ಲಿಕೇಟ್, ಅವು ಕೂಡ ಏನಾದ್ರು ರೈತರಿಗೆ ಔಷಧ ಉಪಚಾರಗಳು ಕೊಡೋದ್ರ ಕೊಡೋದ್ರಾಗೂ ವ್ಯತ್ಯಾಸ ಮಾಡಿ ತಪ್ಪುದಂಡಗಳನ್ನು ಕೊಟ್ಟಂತ ಸಾಕಷ್ಟು ಉದಾಹರಣೆಗಳದಾವ. ಇದೇನು ಕೊಟಕ್ ಬ್ಯಾಂಕ್ ಏನದ, ಈ ಬ್ಯಾಂಕ್ ಏನದ, ಈ ಇವತ್ತಿನ ದಿವಸ ಒಂದೇ ಒಂದು ಉದಾಹರಣೆ ಅಂದ್ರೆ ಅದು ರೈತ ಹಳ್ಳಿ ಒಳಗೆ ಯಾವ ಥರ ದಬ್ಬಾಳಿಕೆ ಮಾಡ್ರೆ ಗೊತ್ತಿಲ್ಲ. ಆದ್ರೆ ನಾವು ಸ್ವತಃ ಇಲ್ಲ ನಮ್ಗೆ ಇರ್ತಕ್ಕಂಥ ಒಂದು ಎಂಬತ್ತು ವರ್ಷ ಅರವತ್ತು ವರ್ಷ ಇರ್ತಕ್ಕಂಥ ಇದು ಅದು ಬ್ಯಾಂಕ್ ಹೊರಗಡೆ ಕುಂದರ್ ಮ್ಯಾಗ ನಮ್ಮ ಮ್ಯಾಗ ಕಾಲು ಇಟ್ಕಾಸಿ ಒಳಗೆ ಹೋಗಿದ್ದಾರೆ. ಆದ್ರೆ ಇದು ಎಷ್ಟು ಮಟ್ಟಿಗೆ ಅದಾರ ಅನ್ನೋದಕ್ಕೆ ಇದು ಒಂದು ಸಾಕ್ಷಿ ಉದಾಹರಣೆ ಅದ. ಸಿ ಸಿ ಕ್ಯಾಮ್ರಾದಾಗ ನೋಡ್ರಿ, ನಾವು ಏನಲ್ಲ ತಹಸೀಲ್ದಾರ್ ಬಂದು ಮತ್ತು ಆ ಜೊತೆಗೆ ನಮಗೆ ಟ್ರ್ಯಾಕ್ಟರ್ ನಮ್ಮ ನಮಗೆ ಕೈ ವಶ ಕೊಡುವವರೆಗೂ ನಾವು ಹೋರಾಟ ಕೈ ಬಿಡೋದಿಲ್ಲ. ಹಗಲು ರಾತ್ರಿ ದಂಡ ಮುಂದುವರ್ತದೆ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ನಾವು ಇವತ್ತಿನ ದಿವಸ ಕರ್ನಾಟಕ ರಾಜ್ಯ ರೈತ ಸಂಘದ ಪರವಾಗಿ ಮತ್ತು ನಮ್ಮ ರೈತರ ಪರವಾಗಿ ಈ ಇಲ್ಲಿ ಇರ್ತಕ್ಕಂಥ ಸಿಬ್ಬಂದಿ ಮೇಲೆ ನಾವು ದೂರ ನೋಡಿ ರೈತರ ದಬ್ಬಾಳಿಕೆ ಒಂದು ದೂರವನ್ನು ನೀಡ್ತೇವೆ. ಜೊತೆಗೆ ತಹಸೀಲ್ದಾರ್ ಕೂಡ ಒಂದು ಮನವಿಯನ್ನು ಕೊಡ್ತೀವಿ.
ಹೇಳ್ರಿ ಅವ್ರಿಗೆ.
ನಾಳೆ ಸಾಯಂಕಾಲ ಆರು ಗಂಟೆ ಒಳಗೆ ಗಾಡಿ ಕೊಡ್ಬೇಕು.
ಏ ಇಲ್ರಿ ಸರ್, ಸರ ಸರ್ ಆರು ಗಂಟೆ ಇಲ್ರಿ. ಬೆಳಗ್ಗೆ ನೀವು ಎಂಟು ಗಂಟೆಗೆ ಗಾಡಿ ಬಿಟ್ಟು ಹೋಗ್ತೀವಿ. ನೀವು ಎಂಟು ಗಂಟೆಗೆ ನಾವು ಗಾಡಿ ಕೊಡಿಸ್ನ ನಿಮ್ಮ ಮ್ಯಾಗ ಭರವಸೆ ಹೋಗ್ತೀವಿ ನಾವು. ಇಲ್ಲ ಅಂದ್ರೆ ರಾತ್ರಿ ಆಗಲಿ ಇಲ್ಲ ಧರಣಿ ಮುಂದುವರಿತೈತಿ.
ಒಂದ್ ನಿಮಿಷ ರೀ, ಈಗ
ತಹಸೀಲ್ದಾರ್ ಬಂದಾರ ಇಲ್ಲ, ನಾವು ತಾಲೂಕು ದಂಡಾಧಿಕಾರಿ ಬರ್ತಾರೆ.
ಒಂದ್ ನಿಮಿಷ ನಿಮಿಷ ಅಲ್ಲಿ ಇವರು ರೊಕ್ಕ ಕಟ್ಟಿ ಅನ್ನೋ ದಿನ ಆತು ರೊಕ್ಕ ಇವತ್ತಿಗೆ ಯಾಕೆ ಹತ್ತು ದಿವಸ ಆತ್ರಿ. ಹತ್ತು ದಿವಸ ನಮ್ಗೆ ಟ್ಯಾಕ್ಟ್ರಿ ದುಡ್ದಿಲ್ಲ. ಅದಕ್ಕೆ ನಮ್ಗೆ ಏನು ಕೊಡ್ತೀರಿ ಬರೀ ಹೇಳ್ರಿ ಸರ್, ಹೇಳ್ರಿ. ಅದ್ರ ಬಗ್ಗೆ ಹೇಳ್ರಿ ನೀವು.
ಸರ್, ಅದೇ ಹೇಳಿ ಅವ್ರಿಗೆ ಗೊತ್ತಾಗ್ತಿಲ್ಲ. ಅವ್ರು ಏನ್ ಚಾರ್ಜ್ ತೆಗಿರ್ತಾರಲ್ಲ,
ಹೇಳಿ ಹೇಳ್ರಿ ಸರ್, ಹೇಳ್ರಿ, ನಮ್ಗೆ ಗೊತ್ತಾಗಲ್ಲ.
ಏನ್ ಏಟ್ ಅಮೌಂಟ್ ಆಗತ್ತೆ ಸರ್ ಅದು?
ಅವ್ರಿಗೇನ್ ಲೇಟ್ ಲೇಟ್ ಖರ್ಚು ಏನ್ ಹಾಕಿರ್ತಾರಲ್ಲ, ಅದು ನೋಡ್ಬೇಕ್ರಿ ಸ್ಟೇಟ್ಮೆಂಟ್.
ಸ್ಟೇಟ್ಮೆಂಟ್ ನೋಡಿ ಹೇಳಿ ಬಂದು ಸರ್, ಅಲ್ಲಿ ತನಕ ಇಲ್ಲಿ ಕುಂದಿರ್ತೀವಿ ಸರ್.
ಅಲ್ರಿ ನೀವು ಅಲ್ಲ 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 ಏನಿದ್ರು ನಿಮ್ ರೂಲ್ ಪ್ರಕಾರ ಇರ್ತಾವ.
ಅದು ರಿವೋಕ್ ಮಾಡ್ತೀನಿ ಅಂತ ಹೇಳಿದಾರೆ.
ರೈತರ ಹೋರಾಟಕ್ಕೆ ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಟ್ರಸ್ಟ್ ಬ್ಯಾಂಕ್ ಸಿಬ್ಬಂದಿಗಳಿಗೆ, ಕೊಟಕ್ ಬ್ಯಾಂಕ್ ಬ್ಯಾಂಕ್ ಸಿಬ್ಬಂದಿಗಳಿಗೆ, ಬ್ಯಾಂಕ್ ಸಿಬ್ಬಂದಿಗಳಿಗೆ ಬೇಕಪ್ಪ ಬೇಕು. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ. ಮಾನ್ಯ ದಂಡಾಧಿಕಾರಿಗಳು ಕೆಲ ಕ್ಷಣದಲ್ಲಿ ಬರ್ತಾರ, ಅವರಿಂದ ಏನ್ ಬರ್ತಾರೆ ತಿಳ್ಕೊಂಡು ಮುಂದಿನ ಹೋರಾಟಗಳನ್ನು ನಿರ್ಣಯ ಕೈಗೊಳ್ತೇವೆ.
ಒಂದೂವರೆ ಲಕ್ಷ ರೂಪಾಯಿ ಅಮೌಂಟ್ ಆಗತ್ತೆ. ನೀವೇನು ಇಷ್ಟು ದಿನ ಕಟ್ಟಿವಲ್ಲ, ನಾವು ಹೆಚ್ಚುವರಿ ಬಡ್ಡಿ ಮಾಡಿರಲ್ಲ. ಮುಂದೆ ಒಂದು ಬಿಳಿ ಹಾಳಿ ಕಳ್ಸಿದ್ರೆ ಹತ್ತು ಸಾವಿರ ರೂಪಾಯಿ ಬರ್ದಿರಿ, ಅದೆಲ್ಲ ವಾಪಸ್ ತಗೊಂಡು ನಮ್ಗೆ ದುಡ್ಡು ಕೊಡಬೇಕು. ಟ್ಯಾಕ್ಟ್ರಿ ಮುಂಜಾನೆ ಹತ್ತು ಗಂಟೆಗೆ ಬೇಕು. ಯಾಕ್ರಿ ದೈವ ಕರೆಕ್ಟ್ ಐತ್ರಾ?
ಮೀಟಿಂಗ್ನಾಗ ಬಂದು ಮೇಡಮ್ ಅವ್ರು ಅದನ್ನ ಸಾಹೇಬ್ರ ಎದುರಿಗೆ ಆಗ್ಲಿಲ್ಲ.
ಅಲ್ಲ ಅಲ್ಲ, ಈಗ ಬರ್ಸ್ಯಾರ್ರಿ ಈಗ ಈಗ ಬರ್ಸ್ಯಾರ್ರಿ ಈಗ ಅದನ್ನ.
ಹತ್ತು ಗಂಟೆ ಗಾಡಿ ಬೇಕು ನಮಗ, ಇಲ್ಲ ಅಂದ್ರೆ ಇಲ್ಲಿಂದ ಹೋಗಂಗಿಲ್ಲ ನಾವು.
ಬರಬರಿ ಬರಬರಿ ಜೆರಾಕ್ಸು.
ಅಲ್ರಿ, ಈಗ ಬರ್ಸ್ಯಾರ್ರಿ ಈಗ ಅದನ್ನ.
ಗಾಡಿ ಅದನ್ನೇ ಬರ್ಸ್ತಾರೆ.
ಕಾನೂನು ಹೋರಾಟಕ್ಕೆ ನಾವು ಸಿದ್ಧರಿದ್ದೀವಿ.
ಗಾಡಿ ಜೊತೆಗೆ ಅಮೌಂಟ್ ಬೇಕು, ಗಾಡಿ ಜೊತೆಗೆ ಅಮೌಂಟ್ ಬೇಕು. ನಿಮ್ಮ ಮಂಜುನಾಥ್ ಸಾಹೇಬನ ಕರ್ಸಿಕೊಡು ನಮ್ಗೆ, ಹಂಗ ಬೇಡ ಅಲ್ಲ.
ಆ?
ಸರ್ಗೆ ಮನವಿ ಹೋದ್ರಿ, ಓದ್ ಕೊಡ್ರಿ
ಸರ್, ಹೋದ್ರಿ ಹೋದ್ರಿ ನಾವು.
ನೋಡ್ರಿ, ಯಾರು ಬಾಯ್ ಮಾಡ್ಬೇಡ್ರಿ, ಮನಿ ಓದ್ತ ಓದ್ ಹೇಳ್ತಾರ.
ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಇಳಕಲ್ ತಾಲೂಕಾ ಘಟಕ, ತಹಸೀಲ್ದಾರ್ ಸಾಹೇಬರು, ಇಳಕಲ್ ತಾಲೂಕು. ವಿಷಯ: ಕೋಟಕ್ ಮಹೀಂದ್ರ ಬ್ಯಾಂಕ್ ಇಳಕಲ್ ಶಾಖೆಯ ರೈತರ ಮೇಲೆ ನಡೆಸುತ್ತಿರುವ ದಬ್ಬಾಳಿಕೆಯ ವಿರುದ್ಧ ರೈ ಕ್ರಮ ಕೈಗೊಳ್ಳುವ ಕುರಿತು. ಸನ್ಮಾನ್ಯರೇ, ನಾನು ಶ್ರೀ ಶಶಿಕಾಂತ್ ಬಂಡ್ರಗಲ್ ಸಾಕಿನ್ ಗೊರ್ಬಾಳ್, ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಜಿಲ್ಲಾ ಉಪಾಧ್ಯಕ್ಷ ಆಗಿರುತ್ತೇನೆ. ನಾನು ಮತ್ತು ಇಳಕಲ್ ತಾಲೂಕು ಪದಾಧಿಕಾರಿಗಳು ಸೇರಿಕೊಂಡು ಇಂದು ದಿನಾಂಕ ಒಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಕೋಟಕ್ ಬ್ಯಾಂಕ್ ಮುಂದೆ ಪ್ರತಿಭಟನೆಯನ್ನು ಹಮ್ಮಿಕೊಂಡಿರ್ತೇವೆ. ಕಾರಣ ಏನೆಂದರೆ, ಶ್ರೀ ಕನಕಪ್ಪ ದುರ್ಗಪ್ಪ ಚಲವಾದಿ ಸಾಕಿನ್ ಹಿರೇಓತಿಗೇರಿ ಇವರು ಕೋಟಕ್ ಮಹೀಂದ್ರ ಬ್ಯಾಂಕ್ದಲ್ಲಿ ದಿನಾಂಕ ಮೂರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತರಂದು ಟ್ರ್ಯಾಕ್ಟರ್ ಲೋನ್ ತೆಗೆದುಕೊಂಡಿದ್ದು, ಆರು ಕಂತುಗಳನ್ನು ತುಂಬಿದ್ದು, ಏಳನೇ ಕಂತು ಮಗನ ಮದುವೆ ಇದ್ದ ಕಾರಣ ಒಂದೂವರೆ ತಿಂಗಳು ತಡವಾಗಿದ್ದಕ್ಕೆ ಏಕಾಏಕಿ ಟ್ರ್ಯಾಕ್ಟರನ್ನು ಮಧ್ಯರಾತ್ರಿ ತೆಗೆದುಕೊಂಡು ಹೋಗಿರುತ್ತಾರೆ. ನಂತರ ರೈತ ಕನಕಪ್ಪ ಅವರು ದಿನಾಂಕ ಇಪ್ಪತ್ತಾರು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಏಳನೇ ಕಂತನ್ನು ತುಂಬಿ ಅವರ ಟ್ರ್ಯಾಕ್ಟರ್ ಕೇಳಿದರೆ, ಮುಂದಿನ ಎರಡು ಕಂತನ್ನು ಮುಂಚಿತವಾಗಿ ತುಂಬಿದರೆ ಮಾತ್ರ ನಿಮ್ಮ ಟ್ರ್ಯಾಕ್ಟರ್ನ ನೀಡ್ತೇವೆ ಎಂದು ದರ್ಪವನ್ನು ತೋರಿಸಿದ್ದಾರೆ. ದಯಮಾಡಿ ಬಡ ರೈತರ ಮೇಲೆ ದಬ್ಬಾಳಿಕೆ ಮಾಡುತ್ತಿರುವ ಕೋಟಕ್ ಮಹೀಂದ್ರ ಬ್ಯಾಂಕ್ ಸಿಬ್ಬಂದಿಯ ಮೇಲೆ ಕ್ರಮ ಕೈಗೊಳ್ಳುವಂತೆ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ದಯಮಾಡಿ ನಾ ಹೇಳೋದು ಎಲ್ಲಾ ಬ್ಯಾಂಕ್ಗಳಂತ ಹಂಗಲ್ಲ, ಎಲ್ಲಾ ಬ್ರಾಂಚ್ಗಳಂತ.
ಓನ್ಲಿ ಪರ್ಟಿಕ್ಯುಲರ್ ಆಗಿ ಹಾ ಇಳಕಲ್.
ಇಳಕಲ್ ಬ್ರಾಂಚ್ ಇಳಕಲ್ ಬ್ರಾಂಚ್ ಮಾತ್ರ ಈ ಸದ್ಯಕ್ಕೆ ನಮ್ಗೆ ಗಮನಕ್ಕೆ ಬಂದಿದ್ದು.
ಅಲ್ಲ, ನಾವು ಹೋರಾಟ ಮಾಡೋದ ಇಳಕಲ್ ಬ್ರಾಂಚ್ ಅಂತಲ್ಲಿ ಅಲ್ರಿ.
ಅಲ್ಲ, ನಮ್ ನಮ್ ಗಮನಕ್ಕೆ ಬಂದಿದ್ದು, ಯಾಕಂದ್ರೆ ಸಾಕಷ್ಟು ಬ್ರಾಂಚ್ಗಳು ಇರ್ತಾವ.
ಸರ. ಟ್ರ್ಯಾಕ್ಟರ್ ಇಲ್ಲೇ ಗೊರಬಳ ಬಿಟ್ಟಾರಿ, ಫೋಟೋ ತಗೊಂಬ ಈಗ.
ಟ್ಯಾಕ್ಟ್ರಿ ಇಲ್ಲೇ ಐತ್ ನೋಡ್ರಿ, ಇಳ್ಕಲ್ಲಾಗ ಐತಿ ಟ್ಯಾಕ್ಟ್ರಿ.
ಇಲ್ಲೇ ಗೊರಬಳ ಐತೆ ಸರ್ ಟ್ರ್ಯಾಕ್ಟರ್.
ಮೇಡಮ್ ಅವ್ರ, ಇಲ್ಲೇ ಐತ್ ನೋಡ್ರಿ ಗಾಡಿ.
ತೋರ್ಸ್ ತೋರ್ಸಣ್ಣ ಈ ಕಡೆ.
ಅಲ್ಲಿ ಎರಡನೇ ಬಿಟ್ಟಾರ ನೋಡಿ ಸರ್, ಇದ ಟ್ರ್ಯಾಕ್ಟರ್ ಸರ್.
ಅಣ್ಣ, ತೋರ್ಸಣ್ಣ ಈ ಕಡೆ.
ಈಗ ತಹಸೀಲ್ದಾರ್.
ಯಾಕೆ ಅಲ್ಲಿ
ಇಲ್ಲೇ ಗೊರಬಳಾಗ ಐತ್ರಿ ಟ್ರ್ಯಾಕ್ಟರ್.
ಯಾಕೆ ಹಂಗ್ ಮಾಡಕತ್ತೀರಿ? ಒಬ್ಬೊಬ್ರು ಒಬ್ಬೊಬ್ರು ತಗೋ ಓಡಂಟೈತಿ ಏನು?
ಗೋಲ್ಮಾಲ್ ಮಾಡ್ತಾರೆ.
ಬರ್ರಿ ಬರ್ರಿ.
ಇಲ್ಲೇ ಐತ್ರಿ ಗಾಡಿ, ಮತ್ತೆ ಎಲ್ಲಿ ಇಲ್ಲ.
ಟ್ರ್ಯಾಕ್ಟರ್ ಇಲ್ಲೇ ಗೊರಬಳ ಬಿಟ್ರ ಸರ.
ಅಲ್ರಿ, ನಮಗ್ ಪರಿಹಾರ ಕೊಡ್ಬೇಕು ರೈತರಿಗೆ, ಬಡ ರೈತಗ.
ಹತ್ತು ದಿವಸ ಆದ್ರೂ ಟ್ರ್ಯಾಕ್ಟರ್ ಕೊಟ್ಟಿಲ್ಲ ರೈತರಿಗೆ, ರೊಕ್ಕ ಕಟ್ಟಿದ್ರು.
ಅದನ್ನ ಅಲ್ಲಿ ತನಕ ನಾವು ಕೇಳಂಗೇ ಇಲ್ಲ.
ಅಂತೆ ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ಲೀಡ್ ಬ್ಯಾಂಕು ಮತ್ತು ಕೋಟಕ್ ಬ್ಯಾಂಕ್ ಏನದ ಇದೆಯಲ್ಲ, ಅದು ಆ ಜಿಲ್ಲಾ ಏನ ಕೋಟಕ್ ಬ್ಯಾಂಕ್ ಅವರ ಹೈಯರ್ ಬ್ಯಾಂಕಿಗೆ ನಾನು ಈ ವಿಷಯದ ಬಗ್ಗೆ ಮತ್ತು ಸಿಬ್ಬಂದಿ ವಿ- ಏನ ನೀವೇನು ಮನವಿದಲ್ಲಿ ತಿಳಿಸಿದ್ರಿ ಶಿಸ್ತು ಕ್ರಮಕ್ಕಾಗಿ, ಅದನ್ನು ಸಹಿತ ನಾವು ಮಾಡ್ತೀವಿ. ಈಗಾಗಲೇ ಬ್ಯಾಂಕಿನವ್ರ ಜೊತೆ, ಮ್ಯಾನೇಜರ್ ಜೊತೆ ಮಾತಾಡಿದೆ. ಇದು ಇತ್ಯರ್ಥಪಡಿಸುವಂತ ಕೆಲಸನ ನಾನು ಮಾಡ್ತೀನಿ. Thank you.
ಧನ್ಯವಾದ.